ರೋಗ ಒಂದು ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕಡಿಮೆ ಆಗ್ಬೇಕನ್ನುವಂತ ಆ ಮಾನಸಿಕ ಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ. ಅದೇ ಹಿಂದಿನ ಕಾಲದಲ್ಲಿ ಗಾಯ ಅಥವಾ ಜ್ವರ ಬಂದ್ರೆ, ತಲೆನೋವು ಬಂದ್ರೆ ಯಾವ ಮೆಡಿಸಿನ್ಗಳು ಕೊಡ್ತಾ ಇರ್ಲಿಲ್ಲ. ನಮ್ಮ ತಾಯಿ ಏನ್ ಮಾಡ್ತಾ ಇದ್ಲು, ಗಾಯ ಆದ್ರೆ ಅರಿಶಿನ ಹಚ್ಚೋದು ಅಥವಾ ಬೇರೆ ಏನೇನೋ ಒಂದು ರೂಪದಲ್ಲಿ, ವೈದ್ಯ ರೂಪದಲ್ಲಿ ಏನ್ ಮಾಡ್ತಾರೆ, ಆಯುರ್ವೇದಿಕ ರೂಪದಲ್ಲಿ ನಮ್ಮನ್ನ ಕರೆದುಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಬಟ್ ಇವತ್ತು ಸ್ವಲ್ಪ ಮಗು ನೆಗಡಿ ಆಯ್ತು, ಜ್ವರ ಬಂತಂದ್ರೆ ಮೊದಲು ಆಸ್ಪತ್ರೆಗೆ ಹೋಗ್ಬಿಡ್ತೀವಿ. ಯಾಕಂದ್ರೆ ಆ ಮಾನಸಿಕ ಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ. ಏನಾದ್ರೂ ಆಗ್ಬಿಡುತ್ತೆ, ನಮ್ಮ ಮಗುಗೆ ಏನಾಗುತ್ತೆ, ನಮ್ಮ ತಂದೆಗೆ ಏನಾಗುತ್ತೆ, ನಮ್ಮ ತಾಯಿಗೆ ಏನಾಗುತ್ತೆ. ಆದ್ರೆ ಬರುವಂತ ದಿನಮಾನಗಳಲ್ಲಿ ಸಮಾಜ ಮತ್ತೆ ಹಿಂದೆ ಇರುವಂತಹ ಆಯುರ್ವೇದಿಕ್ ಪದ್ಧತಿ ಮತ್ತು ಗಿಡಮೂಲಿಕೆ ಏನಿದೆ ಔಷಧ, ಆ ಒಂದು ಪದ್ಧತಿಗೆ ಮತ್ತು ನಾವು ವಾಪಸ್ ಬಂದೇ ಬರ್ತೀವಿ, ಬಂದೇ ಬರ್ಲೇಬೇಕು. ಬಂದಿಲ್ಲ ಅಂತಂದ್ರೆ ನಮ್ಗೆ ಯಾರಿಗೂ ಭವಿಷ್ಯ ಇಲ್ಲ. ಯಾಕಂದ್ರೆ ಪ್ರಕೃತಿ, ನಾವು ಎಷ್ಟೇ ಎತ್ತರಕ್ಕೆ ಹೋಗಿ ಆ ಭೂಮಿ ತಾಯಿ ನಾವು ಎಷ್ಟೇ ಒಳ್ಳೇದ್ ಮಾಡಿದ್ರು, ಎಷ್ಟೇ ಕೆಟ್ಟದ್ ಮಾಡಿದ್ರು ಎಲ್ಲದನ್ನು ನೋಡ್ಕೊಂತ ಕೂತಿರ್ತಾಳೆ. ನಮ್ಮಿಂದ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ಪ್ರಕೃತಿ ನಮ್ಮನ್ನ ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು ಆ ರೀತಿಯಲ್ಲಿ ನಿಯಂತ್ರಣ ಮಾಡೇ ಮಾಡುತ್ತೆ ಒಂದಿನ ಒಂದಿಲ್ಲ. ಹಾಗಾಗಿ ನಾವೆಲ್ಲರೂ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಇವತ್ತು ಸ್ತ್ರೀಗೆ ಹೆಚ್ಚಿನ ಗೌರವ ಕೊಡ್ಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಕವನವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಅಳು ಮತ್ತವಳು, ಅಳು ಮತ್ತವಳು, ಅಳು ಅದು ಅವಳೆದೆಯ ಹಾಡು, ಅಳು ಅದು ಅವಳೆದೆಯ ಹಾಡು. ತನ್ನೆಲ್ಲ ಹಾಡುಗಳನ್ನು ಕಟ್ಟಿಟ್ಟು, ತನ್ನೆಲ್ಲ ಹಾಡುಗಳನ್ನು ಕಟ್ಟಿಟ್ಟು ಮನದಾಳದಿಂದ ಮನಸ್ಸಿಗಾಗಿಯೇ, ಮನದಾಳದಿಂದ ಮನಸ್ಸಿಗಾಗಿಯೇ ಹಾಡುವ ಹೂಮನದ ಹಾಡು, ಹಾಡುವ ಹೂಮನದ ಹಾಡು. ಅಳು ಅದು ಅದಾವಳದ್ದೇ ಹಾಡು, ಅಳು ಅದು ಅವಳದೇ ಹಾಡು. ಆಡವಳು ಹಾಡಿ ಹಗುರಾಗುವಳು, ಆಡವಳು ಹಾಡಿ ಹಗುರಾಗುವಳು. ಹಾಗೆಂದು ಅವಳು ಓದಿ ಬರೆದ ಅದು ಕವಿಯಲ್ಲ. ಓದದಿದ್ದರೂ ಆಡುತ್ತಲೇ ಹಾಡ ಕಟ್ಟುತ್ತಲೇ ಹೆಣ್ಣು ಎಂಬ ಗುರುತಿನೊಂದಿಗೆ ಬಂದು ಹುಟ್ಟು ಕವಯಿತ್ರಿಯವಳು. ಆ ಹಾಡ ಆಡದವಳೆಲ್ಲ, ಹಾಡು ಅವಳದಲ್ಲದಿದ್ದರು ಮತ್ತೊಬ್ಬಳ ಹಾಡಿಗೆ ದನಿಯಾದವಳು. ಬಿಟ್ಟು ಕೊಡಬೇಕು ಇಲ್ಲವೇ ಬಿಟ್ಟೋಗಬೇಕು, ಬಿಟ್ಟು ಕೊಡಬೇಕು ಇಲ್ಲವೇ ಬಿಟ್ಟೋಗಬೇಕು. ಬೆಟ್ಟದಷ್ಟೋ ಕನಸುಗಳು, ಬೆಟ್ಟದಷ್ಟೋ ಕನಸುಗಳು. ಕನಸು ಕಟ್ಟುವಾಗ ಕೇಳಿ ಕಟ್ಟಬೇಕಿತ್ತು, ಕನಸು ಕಟ್ಟುವಾಗ ಕೇಳಿ ಕಟ್ಟಬೇಕಿತ್ತು. ಕೇಳದೆ ಕಟ್ಟಿದ ಕನಸುಗಳನ್ನು ಕಣ್ಣಿಂದ ಉದುರಿಸುವಳು, ಕೇಳದೆ ಕಟ್ಟಿದ ಕನಸುಗಳನ್ನು ಕಣ್ಣಿಂದ ಉದುರಿಸುವಳು. ಕನಸು ಹುಟ್ಟಲೇ ಇಲ್ಲವೆಂದು, ಕನಸು ಹುಟ್ಟಲೇ ಇಲ್ಲವೆಂದು ಮನಸ್ಸಲ್ಲಿ ಮನಸ್ಸನ್ನು ಕೊಂದು ಮರೆಯಲ್ಲೇ ಮರುಗುವಳು, ಮತ್ತೆ ಆಡುವಳು. ಅವಳು ಅಳುವೆಂಬ ತನ್ನೆದೆಯ ಹಾಡು ಕೇಳುವವರು ಈಹರೆಂದಲ್ಲ, ನಗುವಿನ ನಾಟಕದ ಆಡಬೇಕೆಂದು.
ನಗುವಿನ ನಾಟಕದ ಆಡಬೇಕೆಂದು. ಅವಳ ಅಳುವಿನ ಹಾಡಿಗೆ ಕೊನೆಯಿಲ್ಲ, ಮೊದಲಿಲ್ಲ. ಅಮ್ಮನ ಹಾಡ ಕೇಳಿ ಬೆಳೆದವಳು, ಅಮ್ಮನಾಗಿ ಹಾಡಿದವಳು. ಹಾಡುತ್ತಲೇ ಬಂದವಳು, ಹಾಡುತ್ತಲೇ ಸಾಗುವಳು, ಹಾಡುತ್ತಲೇ ಹೋಗುವಳು. ಅವಳು ಆಡುವಳು ತನ್ನ ಹಾಡಿನಿಂದ, ತನ್ನ ತಾ ಮತ್ತೆ ಅರಳಿಸಿಕೊಳ್ಳುವವಳು. ಯಾಕೆ ಈ ಕವನವನ್ನು ನಾನು ಹೇಳ್ಬೇಕಾಯ್ತಂತಂದ್ರೆ, ಸ್ತ್ರೀ ಕೇವಲ ನಾಲ್ಕು ಗೋಡೆಯ ಮಧ್ಯೆನೇ ಎಲ್ಲ ಮನೋರಂಜನೆಯನ್ನು ತಗೊಳ್ತಾ ಇರ್ತಾರೆ ಹಿಂದಿನ ಕಾಲದಲ್ಲಿ. ಹೆಣ್ಮಕ್ಳಿಗೆ ಅಳು ಅಂತಂದ್ರೆ ಆ ನೀರಿನ ಟ್ಯಾಂಕ್ ಇದ್ದಂಗೆ. ಏನಾದ್ರೂ ಸಣ್ಣ ಇನ್ಸಿಡೆಂಟ್ ಆದ್ರೆ ಬಹಳಷ್ಟು ಬೇಗ ಬಂದ್ಬಿಡ್ತವೆ ಎಳ್ನೀರು, ಆ ಕಣ್ಣೀರು. ಯಾಕೆ ಆ ಕಣ್ಣೀರಿನ ಆ ಒಂದು ಕಣ್ಣೀರು ಯಾಕೆ ಬರ್ತವೆ ಅಂತಂದ್ರೆ, ಅಷ್ಟು ನೋವನ್ನ ಆ ತಾಯಿ ಹೊತ್ಕೊಂಡಿರ್ತಾಳೆ. ಅವಳಿಗೆ ವ್ಯಕ್ತಪಡಿಸಲಿಕ್ಕೆ ಸರಿಯಾಗಿರುವಂತಹ ವೇದಿಕೆ ಇರಲ್ಲ ಈ ಪುರುಷ ಪ್ರಧಾನ ಸಮಾಜದಲ್ಲಿ. ಹಾಗಾಗಿ ತಾನು ಕವನವನ್ನು ಬರ್ಕೊಂತ, ಆಡ್ಕೊಂತ, ಮಕ್ಕಳು ಬೆಳೆಸ್ಕೊಂತ, ಆ ನಾಲ್ಕು ಗೋಡೆಗಳ ಮಧ್ಯೆ ಇಡೀ ಸಂಸಾರವನ್ನು ನೋಡಿ ಆ ಸಂಸಾರವನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಸ್ತ್ರೀ ಹೆಚ್ಚಿನ ಮಹತ್ವವನ್ನು ವಹಿಸ್ತಾಳಂತ ಹೇಳುತ್ತಾ, ಪೂಜ್ಯರಿಗೆ ಮತ್ತು ಡಾಕ್ಟರ್ ಜೀವನೇಶ್ವರ ಹೆಸರಿಗೆ ಈ ವೇದಿಕೆಗೆ ನನಗೆ ಅನುವು ಮಾಡಿಕೊಟ್ಟಿರೋ ಸಲುವಾಗಿ ಅವರೆಲ್ಲರಿಗೂ ಆ ಪೂಜ್ಯ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.